ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಇಷ್ಟವಾದದ್ದಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ, ನಾನು ಈ ದಿನ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುಖ್ಯವಾಗಿ mithuna raashi ಮತ್ತು ಮಿಥುನ ಲಗ್ನದಲ್ಲಿ ಜನಿಸಿರುವಂತಹ ಅವರಿಗೆ ಮಾಡಬೇಕಾಗಿರುವಂತಹ ಪೂಜೆಗಳೇನು, ಅವರಿಗೆ ಯಾವ ನಕ್ಷತ್ರ ಅನುಕೂಲವಿದೆ, ಯಾವ ದಾನವನ್ನು ಮಾಡಿದರೆ ಅವರಿಗೆ ಒಳ್ಳೆಯ ಶುಭ ಫಲಗಳು ಸಿಗುತ್ತೆ ಅನ್ನುವ ಆಸಕ್ತಿಕರ ವಿಷಯವನ್ನು ನಿಮ್ಮೊಂದಿಗೆ ಈಗ ಹಂಚಿಕೊಳ್ತಾ ಇದ್ದೇನೆ. ಈ mithuna raashi ಮಿಥುನ ಲಗ್ನದಲ್ಲಿ ಜನಿಸಿದವರು ಯಾರು ಅಂದರೆ, ಈ ಮೃಗಶಿರ ನಕ್ಷತ್ರದಲ್ಲಿ ಮೂರು ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು ಮತ್ತು ಆರುದ್ರ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು, ಪುನರ್ವಸು ನಕ್ಷತ್ರ ಮೊದಲನೇ, ಎರಡನೇ ಮತ್ತು ಮೂರನೇ ಪಾದದಲ್ಲಿ ಜನಿಸಿದವರು ಮಿಥುನ ರಾಶಿಯವರು ಆಗಿರುತ್ತಾರೆ. ಈ ಮಿಥುನ ರಾಶಿಯವರು ಹೊಸ ವರ್ಷದಲ್ಲಿ ಹೊಸ ಯೋಜನೆಗಳಿಗಾಗಿ ಆತಂಕಗಳನ್ನು ಜಯಿಸೋಕೆ, ಕಷ್ಟಗಳನ್ನು ನಿಭಾಯಿಸಲಿಕ್ಕೆ, ದುಃಖಗಳನ್ನು ಪಾರ್ ಮಾಡಲಿಕ್ಕೆ ಏನು ಮಾಡಬೇಕು? ಈ ಮೃಗಶಿರ ನಕ್ಷತ್ರದ ಜಾತಕದವರು ಈ ವರ್ಷದಲ್ಲಿ ಅತ್ಯುತ್ತಮ ಶುಭ ಫಲಗಳು ಕಾಣಬೇಕು ಕಾಣಬೇಕು ಅಂದರೆ, ಅತ್ಯುತ್ತಮ ಅದೃಷ್ಟ ಯೋಗ ತಂದ್ಕೋಬೇಕು ಅಂದರೆ ಆಂಜನೇಯ ಸ್ವಾಮಿ ಆರಾಧನೆ ಮಾಡಿ. ಶನಿವಾರ ದಿನ ಇಲ್ಲ ಮಂಗಳವಾರ ದಿನ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಅವರ ವೀಳ್ಯದೆಲೆ ಮೂಲಕ ಮಾಡಿರುವಂತಹ ಮಾಲೆಯನ್ನು ನೀವು ಇಲ್ಲ ವಡಮಾಲೆಯನ್ನು ಆಂಜನೇಯ ಸ್ವಾಮಿಗೆ ಅಲಂಕರಿಸಿ ಮತ್ತು ಪ್ರದಕ್ಷಿಣೆಯನ್ನು ಮಾಡಿ. ಶ್ರೀ ಹನುಮಾನ್ ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಅನ್ನುವ ಮಂತ್ರವನ್ನು ನೀವು ಜಪಿಸಿ. ಇಲ್ಲ ನಿಮಗೆ ಬರಲಿಲ್ವಾ, ನೀವು ಆ ಆಂಜನೇಯ ಸ್ವಾಮಿ ವಿಗ್ರಹ ಮುಂದೆ ಕೂತ್ಕೊಂಡು ಒಂದು ನೂರೆಂಟು ಸಾರಿ ಭಜೇಹಂ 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 ಅಂತ ಆ ಶ್ರೀ ಹನುಮಾನ್ನ ಪ್ರಾರ್ಥನೆ ಮಾಡಿ, ಆ ಹನುಮಂತನ ಪ್ರಾರ್ಥನೆ ಮಾಡಿಕೊಳ್ಳಿ. ಮೃಗಶಿರ ನಕ್ಷತ್ರದವರೇ, ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ ಈ ಹೊಸ ವರ್ಷದಲ್ಲಿ. ಆರದ್ರ ನಕ್ಷತ್ರದಲ್ಲಿ ಹುಟ್ಟಿದವರು, ಆರದ್ರ ನಕ್ಷತ್ರದಲ್ಲಿ ಜನಿಸುವಂತಹ ಈ ಜಾತಕರು ಮಹಾಶಿವನನ್ನು ಪ್ರಾರ್ಥನೆ ಮಾಡಬೇಕು, ಈಶ್ವರನನ್ನು ರುದ್ರನ ಪ್ರಾರ್ಥನೆ ಮಾಡಬೇಕು. ಸೋಮವಾರ ದಿನ ಶಿವಾಲಯಕ್ಕೆ ಹೋಗ್ಬಿಟ್ಟು ನಿಮ್ಮ ಅನುಕೂಲ ಇದ್ದರೆ ನೀವು ನಿಮ್ಮ ಕೈಯಾರೆ ಜ ಅಭಿಷೇಕ ಮಾಡಿ, ಬಿಲ್ವ ಪತ್ರೆಯನ್ನು ಸಮರ್ಪಿಸಿ. ಬೊಳಾಶಂಕರ ಸ್ವಲ್ಪ ನೀರು ದ ಇದು ಅಭಿಷೇಕ ಮಾಡಿದ್ರು, ಒಂದು ಬಿಲ್ವೆ ಪತ್ರ ಕೊಟ್ಟರು ಅತ್ಯಂತ ಸಂತುಷ್ಟನಾಗ್ತಾನೆ ಪರಮಶಿವ. ಅದಕ್ಕೋಸ್ಕರ ಶಿವಾರಾಧನೆ ಮಾಡ್ಕೊಳ್ಳಿ, ವರ್ಷದಲ್ಲೇ ಎಲ್ಲ ಒಳ್ಳೆಯದಾಗುತ್ತೆ.
ಯಾವಾಗ ಮಾಡಬೇಕು ಈ ಆರಾಧನೆ ಅಂತ ಹೇಳಿ ಕೇಳ್ಬೋದು ನೀವು. ಮುಖ್ಯವಾಗಿ ಮೃಗಶಿರ ನಕ್ಷತ್ರದವರು ಚಂದ್ರನ ಚಂದ್ರ ಬಂದು ಮನಸ್ಸಿಗೆ ಕಾರಕನಾಗಿರ್ತಾನೆ. ಚಂದ್ರ ನಕ್ಷತ್ರ ಬರುವಂತಹ ಸಮಯದಲ್ಲಿ ನೀವು ಆಂಜನೇಯ ಸ್ವಾಮಿ ಮಾಡುವುದು, ಆರಾಧನೆ ಮಾಡ್ಕೋಬಹುದು. ಇನ್ನು ಆರಿದ್ರ ನಕ್ಷತ್ರದ ಹೇಳಿದಂಗೆ ಪರಮಶಿವನ ರುದ್ರನ ಅಭಿಷೇಕ ಮಾಡುವುದು, ಆರಾಧನೆ ಮಾಡುವುದು ಈ ವರ್ಷದಲ್ಲಿ ಅತ್ಯಂತ ಶುಭ ಫಲಿತಗಳನ್ನು ಕೊಡುತ್ತೆ. ಪುನರ್ವಸ ನಕ್ಷತ್ರದವರು ಯಾವ ದೇವರನ್ನ ಪೂಜೆ ಮಾಡಬೇಕು? ನ ಮಿಥುನ ರಾಶಿಯಲ್ಲಿ ಜನಿಸಿದಂತಹ ಪುನರ್ವಸು ನಕ್ಷತ್ರದವರು ದತ್ತಾತ್ರೇಯ ಸ್ವಾಮಿಯ ಗುರು ಅನುಗ್ರಹಕ್ಕೋಸ್ಕರ ದತ್ತಾತ್ರೇಯ ಸ್ವಾಮಿಯ ಅನುಗ್ರಹ ಆರಾಧನೆ ಮಾಡಿ, ದತ್ತಾತ್ರೇಯ ಸ್ವಾಮಿಯ ಪೂಜೆಯನ್ನು ಮಾಡಿ ನಿಮಗೆ ಒಳ್ಳೆಯ ಅದೃಷ್ಟ ಕಾಲ ತಂದುಕೊಡುತ್ತೆ ಈ ಹೊಸ ವರ್ಷ. ಇನ್ನು ಯಾವ ಥರ ಪರಿಹಾರಗಳು ಮಾಡ್ಕೋಬೇಕು ಈ ಮಿಥುನ ರಾಶಿಯವರಿಗೆ ಈ ವರ್ಷದಲ್ಲಿ ಒಳ್ಳೆಯದಾಗಬೇಕು, ಒಳ್ಳೆ ಶುಭಯೋಗ ಅದೃಷ್ಟ ಯೋಗ ಮಾಡಿ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ, ನೀವು ಈ ಕುಜಗ್ರಹ ದೋಷ ನಿವಾರಣೆಗೋಸ್ಕರ ನಾನು ಇದಕ್ಕೆ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋನ ನೋಡಿ ನೀವು ಏನು ಮಾಡಬೇಕು ಅಂದರೆ, ಈ ಅಂಗಾರಕ ಕುಜಗ್ರಹ ಇರ್ತಾರಲ್ವಾ, ಆ ಸ್ಥಳದಲ್ಲಿ ಕುಜಗ್ರಹನಿಗೆ ಕೆಂಪು ಒತ್ತಿಯಿಂದ ಎಣ್ಣೆಯಲ್ಲಿ ಇಲ್ಲ ತುಪ್ಪದಲ್ಲಿ ನೆನೆಸಿರುವಂತಹ ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಮತ್ತೆ ಈ ತೊಗರಿ ಇರುತ್ತಲ್ವ, ತೊಗರಿಯನ್ನು ದಾನ ಮಾಡಿ, ಒಳ್ಳೆಯದಾಗುತ್ತೆ. ಮತ್ತೆ ಈ ಹಸುಗಳಿಗೆ ಕ್ಯಾರೆಟ್ನ ತಿನ್ನಿಸಿ, ಕ್ಯಾರೆಟ್ ಒಂದು ಅದು ಒಂದು ಒಳ್ಳೆಯ ಆಹಾರ ಪದಾರ್ಥ, ಇಷ್ಟವಾದಂತಹ ಗೋಮಾತೆಗೆ ಇಷ್ಟವಾದಂತಹ ಪದಾರ್ಥ ಕ್ಯಾರೆಟ್ಗೆ ತಿನ್ನಿಸುವುದರಿಂದ ನಿಮ್ಮ ಪಾಪ ಕರ್ಮಗಳು, ಪೂರ್ವ ಜನ್ಮದಲ್ಲಿ ಮಾಡುವಂತಹ ಕರ್ಮಗಳು ಈ ಜನ್ಮದಲ್ಲಿ ಈಡೇ ಈ ಕ ಬಗೆಹರುತ್ತೆ. ಆದ್ದರಿಂದ ನಿಮಗೆ ಶುಭ ಫಲಿತಗಳು ಸಿಗುತ್ತೆ. ಮತ್ತೆ ಲಕ್ಷ್ಮೀನ ಅಮ್ಮನವರ ಅಷ್ಟೋತ್ತರವನ್ನು ಪಠಿಸಿ, ನಿಮಗೆ ಶುಕ್ರವಾರ ದಿನ ಜಪಿಸಿ, ನಿಮಗೆ ಒಳ್ಳೆಯ ಅನುಕೂಲ ಫಲಿತವನ್ನು ಸಿಗುತ್ತೆ. ಯಾರು ಯಾವ ಗ್ರಹಕ್ಕೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವೇ? ಹೇಳ್ತೀನಿ ನೋಡಿ. ನಿಮ್ಮ ಪಂಚಮಾಧಿಪತಿ ಸೂರ್ಯ ರವಿ ಗ್ರಹ ನಿಮ್ಮ ಪಂಚಮ ಸ್ಥಾನದಲ್ಲಿ ಇದೆ, ಅಧಿಪತಿಯಾಗಿರ್ತಾನೆ ಅನ್ಕೊಳ್ಳಿ. ಆಗ ನೀವು ಸೂರ್ಯ ಆರಾಧನೆ ಮಾಡ್ಕೊಳ್ಳಿ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ ಅಂತ ಹೇಳ್ಬಿಟ್ಟು, ಇಲ್ಲ ಓಂ ನಮೋ ಸೂರ್ಯ ದೇವಾಯ ನಮಃ ಅಂತ ಹೇಳ್ಬಿಟ್ಟು ಸೂರ್ಯ ದೇವನ ಆರಾಧನೆ ಮಾಡ್ಕೊಳ್ಳಿ. ಉತ್ತಮ ಉದ್ಯೋಗ ಸಿಗುತ್ತೆ. ಉದ್ಯೋಗದಲ್ಲಿ ನೀವು ಕಾದು ನೋಡುತ್ತಂತಹ ಅತ್ಯುತ್ತಮ ಅಭಿವೃದ್ಧಿಯನ್ನು ನೀವು ಕಾಣಬಹುದು. ಅಧಿಪತಿ ಕುಜ ಇದ್ದರೆ ಏನ್ ಮಾಡಬೇಕು? ನರಸಿಂಹಸ್ವಾಮಿನ ಆರಾಧನೆ ಮಾಡಿ. ಸ್ಕಂದನ್ನ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀವಲ್ಲಿ ದೇವಸೇನ ಸಮೇತರಾದಂತಹ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿ ಮಂಗಳವಾರದ ದಿನ.
ಅದೇ ತರಹ ಆಂಜನೇಯ ಸ್ವಾಮಿ ಆರಾಧನೆ ಮಾಡಿಕೊಳ್ಳಿ. ನಿಮಗೆ ಕುಜ ಒಳ್ಳೆಯ ಅದ್ಭುತವಾದ ಯೋಗವನ್ನು, ಫಲವನ್ನು ನಿಮಗೆ ಈ ಜಾತಕರಿಗೆ, ಮಿಥುನ ರಾಶಿಯವರಿಗೆ, ಮಿಥುನ ಲಗ್ನದಲ್ಲಿ ಜನಿಸಿರುವಂಥವರಿಗೆ ಒಳ್ಳೆಯ ಶುಭ ಫಲಿತಗಳನ್ನು ಕೊಡ್ತಾರೆ. ಇನ್ನು ಬುಧಗ್ರಹ, ಬುಧಗ್ರಹ ಯಾರನ್ನ ಆರಾಧನೆ ಮಾಡಬೇಕು? ಶ್ರೀ ಮಹಾವಿಷ್ಣುವನ್ನ ಆರಾಧನೆ ಮಾಡಬೇಕು. ಗುರು ಪಂಚಮಾಧಿಪತಿ, ಪಂಚಮ ಸ್ಥಾನದಲ್ಲಿ ಪಂಚಮಾಧಿಪತಿ ಆಗಿದ್ದರೆ ದತ್ತಾತ್ರೇಯನ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಆರಾಧನೆ ಮಾಡಿ ನಿಮಗೆ ಒಳ್ಳೆಯ ಶುಭದಾಗು ಶುಭವಾಗುತ್ತೆ. ಇನ್ನು ಶುಕ್ರವ ಶುಕ್ರಗ್ರಹ ಪಂಚಮ ಸ್ಥಾನದಲ್ಲಿ ಇದ್ದರೆ ಅಮ್ಮನವ್ರನ್ನ ಸೇವೆ ಮಾಡಿ, ಆರಾಧನೆ ಮಾಡಿ. ನಿಮಗೆ ಯಾವ ಅಮ್ಮನವರಾದರೂ ಸಹ ನಿಮ್ಮೂರಲ್ಲಿ ನೆಲೆಸಿರುವಂತಹ ಗ್ರಾಮ ದೇವತೆ ಆಗಿರಲಿ, ಶಕ್ತಿ ದೇವತೆ ಆಗಿರಲಿ, ಅಂತಹ ಅಮ್ಮನವ್ರನ್ನ ನೀವು ಪೂಜಿಸಿ ಶುಕ್ರವಾರದ ದಿನ ಶುಕ್ರನ ಅನುಗ್ರಹಕ್ಕೋಸ್ಕರ ಒಳ್ಳೆಯ ಶುಭ ಫಲಿತಗಳು ಸಿಗುತ್ತೆ. ಇನ್ನು ಶನಿ ಸಪ್ತಮಾಧಿಪತಿಯಲ್ಲಿ ಇದ್ರೆ ಏನು ಮಾಡಬೇಕು? ಸಪ್ತಮಾಧಿಪತಿ ಶನೀಶ್ವರನಿದ್ರೆ ಏನು ಮಾಡಬೇಕು ಅಂದ್ರೆ ಈಶ್ವರನ ಆರಾಧನೆ ಮಾಡಿ, ಆಂಜನೇಯ ಸ್ವಾಮಿ ಆರಾಧನೆ ಮಾಡಿ, ನಿಮಗೆ ಒಳ್ಳೆಯ ಶುಭ ಫಲಿತಗಳು ಸಿಗುತ್ತೆ. ಇನ್ನು ರಾಹು ಪಂಚಮಾಧಿಪತಿ ರಾಹು ಆಗಿದ್ದರೆ ನೀವು ದುರ್ಗಾ ಮಾತೆಯ ಪೂಜೆ ಮಾಡಿ, ದುರ್ಗಾ ಮಾತೆಯ ಆರಾಧನೆ ಮಾಡಿ. ಅದೇ ತರಹ ಕೇತು ಪಂಚಮಾಧಿಪತಿ ಆಗಿದ್ದರೆ ಆಗಿದ್ದರಲ್ಲಿ ನೀವು ಗಣಪತಿ ಆರಾಧನೆ ಮಾಡಿ, ನಿಮಗೆ ಸಕಲ ಸಿದ್ಧಿ, ಶುಭ ಸಿದ್ಧಿಗಳು, ಅಷ್ಟೈಶ್ವರ್ಯಗಳು ನಿಮಗೆ ಈ ಹೊಸ ವರ್ಷದಲ್ಲಿ ಉಂಟಾಗುತ್ತೆ. ಇನ್ನು ಷಷ್ಠಮಾಧಿಪತಿ ಆರನೇ ಸ್ಥಾನದಲ್ಲಿರುವಂತಹ ಗ್ರಹಗಳು ಇರುವಾಗ ಏನು ಮಾಡಬೇಕು ಅಂದರೆ, ಇಲ್ಲಿ ನೀವು ಆರಾಧನೆ ಮಾಡಿದ್ರೆ, ಜಪ ಮಾಡಿದ್ರೆ ನಿಮಗೆ ಈ ದೋಷ ಬಗೆಹರುವುದಿಲ್ಲ. ಏನು ಮಾಡಬೇಕು? ದಾನಗಳು ಮಾಡಬೇಕು. ಯಾವ ಥರ ದಾನ ಮಾಡಬೇಕು? ರವಿ ಆರನೇ ಸ್ಥಾನದಲ್ಲಿರುವಾಗ ಗೋಧಿಯನ್ನು ದಾನ ಮಾಡಬೇಕು. ಇನ್ನು ಚಂದ್ರನು ಅಕ್ಕಿ ಇರುತ್ತಲ್ಲ, ಅಕ್ಕಿಯನ್ನು ನೀವು ದಾನ ಮಾಡಬೇಕಾಗುತ್ತೆ. ಕುಜ ತೊಗರೆ ಇರುತ್ತಲ್ಲ, ತೊಗರೆ ದಾನ ಮಾಡಬೇಕು. ಅದರ ಜೊತೆಗೆ ಒಂದು ಕೆಂಪು ವಸ್ತ್ರವನ್ನು ನೀವು ದಾನ ಮಾಡಬೇಕಾಗುತ್ತೆ. ಇನ್ನು ಬುಧಗ್ರಹ ಹೆಸರು ಇರುತ್ತಲ್ವ, ಹೆಸರು ಕಾಳನ್ನು ನೀವು ದಾನ ಮಾಡಬೇಕು. ಈ ಗುರು ಆರನೇ ಸ್ಥಾನದಲ್ಲಿದ್ದರೆ ಕಡಲೆ ನೀವು ಕಡಲೆ ನೀವು ದಾನ ಮಾಡಬೇಕು. ಮತ್ತು ಶನಿ ಬಿಳಿ ಎಳ್ಳನ್ನು ನೀವು ದಾನ ಮಾಡಬೇಕಾಗುತ್ತೆ. ಮತ್ತು ರಾಹು ಇರುವಾಗ ಈ ಉದ್ದಿನ ಉದ್ದಿನ ಕಾಳು ಇರುತ್ತಲ್ಲ, ಉದ್ದಿನ ಕಾಳು ನೀವು ದಾನ ಮಾಡಬೇಕಾಗುತ್ತೆ. ಕೇತು ಹುರುಳಿ ಕಾಳನ್ನ ನೀವು ದಾನ ಮಾಡಬೇಕಾಗುತ್ತೆ. ಈಗ ಚೇಂಜ್ ಆಗಿಬಿಟ್ಟಿದೆ. ಯಾರಾದರೂ ನೀವು ದೇವಸ್ಥಾನಕ್ಕೆಲ್ಲ ಬ್ರಾಹ್ಮಣರ ಹತ್ರ ಹೋಗ್ಬಿಟ್ಟು ಸ್ವಾಮಿ ದಾನ ತಗೊಳ್ಳಿ, ನೀವು ಯಾರಿಗಾದ್ರೂ ನೀವು ದಾನ ಕೊಡ್ತಾ ಇದ್ರೋ ಅವರಲ್ಲಿ ನೀವು ಈಶ್ವರನ ಕಾಣಬೇಕು. ದಾನ ಮಾಡುವಾಗ ಅತ್ಯಂತ ವಿನಯ ವಿಧೇಯತೆಯಿಂದ, ಭಕ್ತಿ ಶ್ರದ್ಧೆಯಿಂದ ನೀವು ಮನಸ್ಫೂರ್ತಿಯಾಗಿ ನೀವು ದಾನವನ್ನು ಮಾಡಬೇಕಾಗುತ್ತೆ. ಹಾ, ನಾನೇನೋ ಬಂದಿದ್ದೀನಿ, ನಿಮಗೆ ಕೊಡ್ತಾ ಇದ್ದೀನಿ ಅನ್ನೋದು ಬೇಡ. ಯಾಕಂದರೆ ಈಗಿನ ಈಗಿನ ಸಮಾಜದಲ್ಲಿ, ಈಗಿರುವಂತಹ ಕಾಲದಲ್ಲಿ ದಾನ ತಗೊಳ್ಳೋದಕ್ಕೂ ಬಹಳ ಜನ ಬ್ರಾಹ್ಮಣರು ಯಾಕಪ್ಪ ನಿಮ್ಮ ಕರ್ಮಗಳು ನಮ್ಗೆ ಯಾಕೆ ಕೊಡ್ತೀಯ ಅಂತ ಹೇಳಿಬಿಟ್ಟು ಕೈಯಾರೆ ತಗೊಳ್ತಾ ಇಲ್ಲ, ಮತ್ತೊಂದು ಹೇಳ್ತಾ ಇದ್ದಾರೆ, ಅಲ್ಲಿ ಇಟ್ಬಿಟ್ಟು ಹೋಗು, ಆ ಮೂಲೆಯಲ್ಲಿ ಇಟ್ಬಿಟ್ಟು ಹೋಗು, ಅಲ್ಲಿ ಇಟ್ಬಿಟ್ಟು ಹೋಗು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದಾರೆ. ಆ ಥರ ಇದ್ರೆ ದಾನ ಕೊಡೋದೇ ಬೇಡ ಅಲ್ವಾ? ಆ ಥರ ಇದ್ರೆ ಇನ್ನು ದಾನ ಕೊಟ್ಟು ಏನು ಪ್ರಯೋಜನ ಇದೆ? ದಾನ ಕೊಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡಿ ಅವ್ರ ಕೈಯಲ್ಲಿ ನಿಮ್ಗೆ ಸಾಕಷ್ಟು ಆಗಿ ಆಗಿರುವಂತಹ ಅದು ಹತ್ತು ರೂಪಾಯಿ ಆಗಿರ್ಬೋದು, ಐವತ್ತು ರೂಪಾಯಿ ಆಗಿರ್ಬೋದು, ನೂರು ರೂಪಾಯಿ ಆಗಿರ್ಬೋದು, ಅವ್ರ ಕೈಯಲ್ಲಿ ಕೊಟ್ಟು ನಮಸ್ಕಾರ ಮಾಡಿಕೊಂಡು ಪಾದ ನಮಸ್ಕಾರ ಮಾಡಿಕೊಂಡು ದಾನ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಬಂದರೆ ಈ ಕರ್ಮಗಳು ಬಗೆಹರುತ್ತೆ. ಅದನ್ನು ಬಿಟ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಹೋಗು, ಇಲ್ಲಿ ಇಟ್ಬಿಟ್ಟು ಹೋಗು, ನಾವು ತಗೊಳ್ಳಲ್ಲ, ಈ ಥರ ಇದ್ರೆ ಏನು ಮಾಡಬೇಕು? ಆ ಗೋಮಾತೆ ಇದಲ್ವಾ, ಗೋಮಾತೆಗೆ ನೀವು ಆಹಾರ ರೂಪದಲ್ಲಿ ಕೊಡಿ. ನಾನು ಹೇಳಿದಂತೆ ಯಾವ ಥರ ಕೊಡಬೇಕು? ಗೋಮಾತೆಗೆ ಈ ಗೋಧಿ ಕೊಡಬೇಕು ಅಂತ ಹೇಳಿದನಲ್ವಾ, ಈ ಗೋಧಿ ಗೋಧಿ ನುಚ್ಚನ್ನ ಆಹಾರವಾಗಿ ಕೊಡಿ. ಅದೇ ಥರ ಅಕ್ಕಿ ಕೊಡೋ ಬದಲು ಅಕ್ಕಿಯ ಹಿಟ್ಟನ್ನು ನೀವು ಆಹಾರವಾಗಿ ಗೋಮಾತೆಗೆ ಕೊಡಿ. ಮತ್ತು ಈ ತೊಗರಿ ಎಲ್ಲ ತಿನ್ನೋಕ್ಕಾಗಲ್ಲ, ಡೈಜೆಸ್ಟ್ ಆಗಲ್ಲ ಹಸುಗು ಹಸುಗೆ. ಸೊ ಅದಕ್ಕೋಸ್ಕರ ಕ್ಯಾರೆಟ್ನ ನೀವು ದಾನ ನೀವು ಆಹಾರವಾಗಿ ಕೊಡ್ಬೋದು. ಮತ್ತು ಬಾಳೆಹಣ್ಣನ್ನು ಆಹಾರವಾಗಿ ಕೊಡ್ಬೋದು. ನಿಮ್ಮ ಪದಾರ್ಥಗಳನ್ನು ನೀವು ಗೋಮಾತೆಗೆ ಆಹಾರವಾಗಿ ಕೊಡ್ಬೋದು. ಬೆಲ್ಲ ಕೊಡ್ಬೋದು. ಮತ್ತು ಹುಲ್ಲು, ಹಸಿ ಹುಲ್ಲನ್ನು ನೀವು ನಿಮ್ಮ ಕೈಲಾರೆ ಗೋಮಾತೆಗೆ ತಿನ್ನಿಸ್ಬೋದು. ಈ ಥರ ಮಾಡಿಕೊಂಡ್ರು ನಿಮಗೆ ನಿಮ್ಮ ಜಾತಕದಲ್ಲಿ ಗ್ರಹಗಳಲ್ಲಿರುವಂತಹ ದೋಷಗಳೆಲ್ಲ ಪರಿಹಾರವಾಗುತ್ತೆ. ಎಷ್ಟು ದಿನ ಮಾಡಬೇಕು ಈ ಥರ ದಾನಗಳು ಅಂದರೆ, ನೀವು ಮನಸ್ಸಿನಲ್ಲಿ ಒಂದು ಸಂಕಲ್ಪ ಇಟ್ಕೊಂಡ್ಬಿಟ್ಟು ಒಂದು ಏಳು ವಾರಗಳ ಕಾಲ ನೀವು ರಾಶ್ಯಾಧಿಪತಿ ಪಂಚಮಾಧಿಪತಿ ಯಾರು ನೋಡಿಕೊಂಡು, ಆ ಷಷ್ಠಾಧಿಪತಿ ಯಾರು ನೋಡಿಕೊಂಡು ಅನುಕೂಲವಾದಂತಹ ಆ ದಿನಗಳಲ್ಲಿ, ಈಗ ಚಂದ್ರ ಅನ್ಕೊಳ್ಳಿ ಸೋಮವಾರ ಮಾಡ್ತೀರಾ, ರವಿ ಅನ್ಕೊಳ್ಳಿ ಏಳು ಭಾನುವಾರಗಳು ಮಾಡ್ತೀರಾ, ಕುಜ ಅನ್ಕೊಳ್ಳಿ ಏಳು ಮಂಗಳವಾರಗಳು ಮಾಡ್ತೀರಾ. ಆ ಥರ ನೀವು ಯಾವುದೇ ಗ್ರಹ ಅನುಗ್ರಹಕ್ಕೋಸ್ಕರ, ಗ್ರಹ ದೋಷ ಪರಿಹಾರಾರ್ಥಕ್ಕೋಸ್ಕರ ಏಳು ವಾರಗಳ ಕಾಲ ನೀವು ಈ ಥರ ಮಾಡುವುದರಿಂದ ನಿಮ್ಮ ಜಾತಕದಲ್ಲಿ ಉತ್ತಮ ಫಲಿತಗಳು ಉಂಟಾಗುತ್ತೆ. ನಿಮಗೆ ಬರುವಂತಹ ವರ್ಷ ಅತ್ಯಂತ ಅತ್ಯ ಬಲಶಾಲಿಯಾದಂತಹ ಅದೃಷ್ಟಶಾಲಿಯಾದಂತಹ ವರ್ಷ ವರ್ಷ ನಿಮಗೆ ಕಾದು ನೋಡುತ್ತೆ. ನೀವು ನೀವು ಕೈ ಇಟ್ಟಿರುವಂತಹ ಪ್ರತಿಯೊಂದು ಕೆಲಸವೂ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಜನ ಸುಖಿನೋ ಭವಂತು, ಸಮಸ್ತ ಸಮನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.